ಪುನಃ ಸಂಪ್ರದಾಯ ಕ್ರಮ ನಂಗೆ ಹಿರಿಯರು ಧ್ವಜಪಾದ ಕೊಡ್ತೇವೆ. ದಾಯಿಗಾತ ಮಹತ್ವವಾಗಿ ಏನಾಗ ನಮ್ಮ ಇಪ್ಪನೇ ನಾಗದೇವರನೊಟ್ಟಿಗೆ ಈ ಭೂಮಿನ ತುಂಬಂದಿ ನೀರಿಗೆ ಏನಾಗ ನಾಗದೇವರನ್ನು ಶಾಸ್ತ್ರ ಬಂದ್ಕೊಂಡು ಭೂಧರ ಅಂದಾರಿಗೆ ಪುದಾರುಂಡು, ಭೂಮಿನ ಧಾರಣೆ ಮಲ್ತಿನಾರ ಅಂದು. ಅಲ್ಪ ಅಲ್ಪ ಭೂಕಂಪ ಆಪಣ ಒಂದು ವಿಜ್ಞಾನದ ಮಾತು ತೆರೆದು ಬಂದ್ಬೇರು. ಶಾಸ್ತ್ರ ಬಂದ್ಬಿನಿ ನಾಗದೇವಿಯರ ಭೂಮಿದ ಭಾರನ ಆರ್ನ ಜಡೆಡ್ದು ಜಡೆಗೆ ಪಗಪ್ಪನಾಗ ಭೂಮಿ ಅಂತ ಪಂದುಂಡು, ಅವೇ ಭೂಕಂಪ ಅಂತ ಬಂದ್ಮನಿಗೆ. ಅಂಜಾಂಡ ಈ ಭೂಮಿನ ಒಲ್ಪಗರ್ತನ್ಲ ನೀರ್ ಬರ್ಪಣ ಅಂಡ ನೀರಿದ ಮಿತ್ತಡು ನಿಂದೊಂಡು ಇತ್ತು ನಂಚಿತನ ಈ ಭೂಮಿನ ನೀರ್ದ ಅಡಿಟ್ ಇತ್ತು ನಂಚಿತನ ಪಾತಾಳ ಲೋಕದ ಅಧಿದೇವತೆ ನಂಚಿತನ ನಾಗದೇವಿಯರು ತಾಂಗೊಂದುಲ್ಲೆರಿಗೆ. ಅಂಚಾಂಡ ಸಮಸ್ತ ಇವಂಜಿ ಭೂಮಂಡಲದ ನಾಗದೇವರನ ಕೈಟ ಇತ್ತಿನ ಅಂದು. ಒಂಜಿ ಸಂದರ್ಭ ನಮ್ಮ ಮಾತ ಮಾತ ವಿದ್ಯೆನ್ ಕಲ್ಪ ಇತಿಹಾಸ ತೆರಿವನ್ನ ನಮ್ಮ ಮಣ್ಣದ ಇತಿಹಾಸದಾದ ಅಂದು ನಂಗೆ ಗೊತ್ತಿಪುಜಿ. ಒಟ್ಟಾರೆ ತುಳುನಾಡು ಪರಶುರಾಮ ಸೃಷ್ಟಿಯಿಂದ ಆತೆ ನಂಗೆ ಗೊತ್ತಿಪ್ಪನು. ಪರಶುರಾಮ ದೇವರು ದಾಯಗುನೇನು ಸೃಷ್ಟಿ ಮಲ್ತೆರಿಗೆ ಎನ್ನಾಗ ಧರ್ಮನ ರಕ್ಷಣೆ ಮಲ್ಪರೋಸ್ಕರಗೆ. ರಾಜರ್ನಗಲು ರಾಜ್ಯಭಾರ ಮಲ್ತೊಂದಿಪ್ಪನಾಗ ಧರ್ಮ ಮಾರ್ಗಡು ತತ್ತನಾರ್ಗಲೆಗೆ ಧರ್ಮ ಮಾರ್ಗಡು ಪೋಲೇಂದಾರು ಏತ್ ಉಪದೇಶ ಮಲ್ತನಂದಾಣ್ಲ ಆ ಮಾರ್ಗಡು ಆರ್ನ ಪಾತೆರಗ್ ಬೆಲೆ ಕೊರಂದೆ ಪೋವಂದೆ ತತ್ತದ ಪೋಯಿನಾಗಲೆಗ್ ಸಾರು ಸಾರದು ಪಂಡದು ಕಡೆಕ್ ಅಗಲ್ನ ಶಿರಸ್ಸನ್ನು ಛೇದನ ಮಲ್ಪರ ಬಿದಾಡ್ದೇರಿಗೆ. ಏತು ಸರ್ತಿ ಶಿರಚ್ಛೇದನ ಮಲ್ತೇರಿಗೆ ಎಣ್ಣಗ ಇರುವತ್ತ ಒಂಜಿ ಸರ್ತಿ ಇಡೀ ಭೂಮಂಡಲನ ಪ್ರದಕ್ಷಿಣೆ ಬತ್ತದು ಅಲ್ಪ ಅಲ್ಪ ಪೆಜ್ಜಿ ಪೆಜ್ಜಿದ ಅಧರ್ಮೋಡಿತನ ಜೊತೆ ರಾಕ್ಷಸರೇನು ದುಷ್ಟರೇನಾಗ್ಲೇನು ಮಾತ ಕೆರ್ತೇರಿಗೆ. ಅಂಚಾಂಡಲ ಧರ್ಮ ಪ್ರತಿಷ್ಠಾಪನೆ ಆವುಡು ಬಣ್ಣದ ಆರ್ನ ಸದುದ್ದೇಶ ಇತ್ತಂಡು. ಅಂಚನೆ ಆರು ಅಗಲೇನ್ ಮಾತ ವಧೆ ಮಲ್ತ ನಡೆದ ಬಕ್ಕ ತಾನು ಸಂಪಾದನೆ ಮಲ್ತನ ಚಿತನ ಭೂಮಿ ಆಯ್ತಾ ರಾಜಜ್ಜೆಯಿಂದ ಬಕ್ಕ ಅರೆಗೆ ಆ ಭೂಮಿನ ಆರು ದಿವಣಂದೆ ಪರಿಪೂರ್ಣವಾದ ಆ ಭೂಮಿನ ಕಶ್ಯಪಾದಿ ಋಷಿಮನಿಕಲ್ನಾಕಲೆಗೆ ದಾನನು ಕೊರದು ಬಿಡ್ತೇರಿಗೆ. ಐಡ್ದಲ ಬಕ್ಕ ಒಂಜಿ ಸರ್ತಿ ಕೊಡೋರ ತನ್ನ ಅಪ್ಪಾಯಿನಂಚಿತನ ರೇಣುಕಾದೇವಿ ಐಡ್ದ ಬಕ್ಕ ಅಮ್ಮಿರಾಯನಂಚಿತನ ಜಮದಗ್ನಿ ಕಾಡಿಡು ತಪಸ್ಸನ್ನು ಜಾಗಯಜ್ಞನ ಜಪನ ಪೂಜೆನ ಮಾತ ಮಲ್ತೊಂದಿಚ್ಚಿತಿ ಸಂದರ್ಭ ಜಮದಗ್ನಿ ಮಹರ್ಷಿಗೆ ಪವಿತ್ರವಾಯಿನ ಜಲಬೋಡೊಂದು ಬುಡೇಡ ಬುಡೇದಿಡ ಕೊನರ್ರೆ ಬನ್ನಾಗ ಬುಡೇದಿ ನೀರು ಕೊನರ್ರೆ ಪೋನಾಗ ನೀರ್ದ ಬರಿಟ್ಟು ಕಾರ್ತವೀರ ಅರ್ಜುನೆ ಸಹಸ್ರ ಬಾಹುನು ಕಮ್ಮಿ ನೀರುಂಡು ಬಣ್ಣದ ಅಡ್ಡ ಬಾಡ್ದು ಪಚ್ಚ ಬಜ್ಗೆಳ್ಡು ಪೊಂಜೋಕುಲ್ ನೋಟకు ಗೊಬ್ಬೊಂದಿತ್ತನೇನು ರೇಣುಕಾದೇವಿ ತೂವೊಂದು ಅಂತೊಂದು ನೀರು ಕೊಂಡನಗ ತಡಾತನಿಗೆ. ಏತ್ ನೀರು ಬೋಡೊಂದು ಹಾಲು ಕೈ ದೆತ್ತುಂಡಲ ಅಲ್ಲಿ ಪೊಯ್ಯಡೆ ನೀರು ಪತ್ತೊಂಬರೊಂದು ಇತ್ತೀನಿ ಆನಿದ ದಿನ ನೀರು ಉಂತರಿಗೇನುಜಿ ಅಂಚಿದ ನೀರು ಎಡ್ಡೆಂಡು ನೆಟ್ಟದ ಎಡ್ಡೆಂಡು ಕೊಂಡನಗ ಸಹಸ್ರಬಾವು ಕೈದೆರ್ತದ ವರಾನ ಕಟ್ಟ ಕಡ್ಡಿಲಕ ನೀರನ್ನು ಬಿಡ್ದು ಬಿಡ್ತೆ ಕೊಚ್ಚಿದ ಬತ್ತನಂಚಿತನ ಬಲ್ಲೋಡ್ ದಸರಾದ ಅಲ್ಲಿಗೆ ಕಲಂಕ ನೀರೇ ತಿಕ್ಕೊಂದುಂಡು ನೀರು ಬನ್ನಾಗ ತಡಾತಂಡು. ಅಂಚಾದ ಕೋಪ ಬತ್ತನಂಚಿತನ ಜಮದಗ್ನಿ ಮಹರ್ಷಿ ರೇಣುಕೆಗೆ ದಾದ ಮಲ್ಪಡೊಂದು ತೆರಿಯನ್ನೆ ಜೋಕ್ಲೆನ್ ಲೆತ್ತದು ಅಲ್ನ ತರೆನೇ ಗಡಪರೆ ಬಂದ್ಪೆರಿಗೆ ಮೂಜಿ ಜೋಕುಲ್ ತರೆ ಗಡಪರೆ ದುಮ್ಮು ಬಿರತು ಎರಡ ಪರಶುರಾಮ ದೇವರು ದೇವಿರಾಯನ ದಸರಾದ ಅಮ್ಮೇರ್ ಬನ್ನೆ ಪಾತೆರಗ್ ಬೆಲೆ ಕೊರಡು ಬೊಕ್ಕದ ಕತೆ ಬೊಕ್ಕ ತೂಕ ಬಣ್ಣದು ವಿಶೇಷವಾದ ಅಮ್ಮೇರ್ ಬಂಡಿ ಲೆಕ್ಕ ಅಪ್ಪೆ ರೇಣುಕಾದೇವಿನ ತರೇನು ಕಡ್ತದೇ ಬಿಡ್ಪೇರಿಗೆ. ಸಂತೋಷ ಆಯ್ನಂಜಿತನ ಜಮದಗ್ನಿ ಕೇನ್ವೇರು ದಾಯಗ ತರೆ ಕಡ್ಪರೆ ಬಂಡಾರು ಅಮ್ಮಣ್ಣ ಅಂದ ಕೇನ್ನಾಗ ಆರು ವಿಷಯನ ಮಾತ ಇಂಚ ಇಂಚ ಬನ್ಪೆರಿಗೆ. ಅಂಜಣ್ಣ ದಾದ ಹೊರಬೋಡು ನಿಕ್ಕಂದು ಜಮದಗ್ನಿ ಮಗಟ್ಟ ಕೇನ್ವರಿಗೆ ಭಾರಿ ಸಂತೋಷ ಅಣ್ಣ ದಾದ ಬೋಡಾಂಡಲ ಕೊರ್ಪೆ ಕೇನ್ಲ ಅಂದ್. ಅದಾಗ ಮಗೆ ಬನ್ಪೆಗೆ ಅಪ್ಪೇನು ಬದುಕಾದ ಕೊರ್ಲೆ ಬಣ್ಣದು ಯಥಾ ಪ್ರಕಾರ ಬದುಕಾದ ಕೊರ್ಪೆರಿಗೆ ಪವಿತ್ರ ಜಲನ ಆರು ಪ್ರೋಕ್ಷಣೆ ಮಲ್ತೊಂದು ಆಯ್ದ ಬಕ್ಕ ಅಪ್ಪೆ ಮಾತ ವಿಚಾರ ಬನ್ಪೊಲ್ಗೆ ಇಂಚ ನೀರು ಕೊಂಡನಾಗ ತಡಾಯಿನೇ ಕಾರಿಗೆ ಕೋಪ ಬೈದಿನಿ ಬಣ್ಣದು. ಅಂಜಾನ ನೀರು ದಾಯಿಗೋಸ್ಕರ ತಡಾಣ ವಿಮರ್ಶೆ ಮಲ್ಪನಾಗ ಸಹಸ್ರ ಬಾವು ಪಚ್ಚ ಬಗೆಲ್ಡು ಪಂಜೋಕುಲ್ ನೊಟ್ಟకు ಮೀವೊಂದಿತ್ತಿನ ಅಂಚಿತನ ಕಟ್ಟನ್ ಕಡ್ತು ಬಿಟ್ಟಿನ ಅಂಚಿತನ ಮೂಲವೇನು ತೂವೊಂದು ಯಾನು ಒಂಜಿ ಋಷಿಮುನಿನ ಬಿಡದೆ ನಡಸರಾದ ಎಂಕಿಂಚಿತನ ಒಂಜಿ ಅವಕಾಶ ಇಜ್ಜಿ, ಕೇವಲ ಈ ಅವಕಾಶ ರಾಜರ್ನಗಲಿಗೆ ತಿಕ್ಕಣತ್ತ ಅಂದ್ ಹಾಲು ಎಣ್ಣದೋಲು ಅಂಚ ತಡಾಣ ಮಾತ ಬನ್ಪೊಲ್ಗೆ. ಅಂಚಾಂಡ ನಿಟ್ಟು ತಪ್ಪು ಏರ್ನಾಗ ಎಣ್ಣಗ ಕೂಡ ಸಹಸ್ರಭಾವನ ಕಾರ್ತಿವೀರಾರ್ಜುನನಂದೇ ಮನದಟ್ಟಾಬುಂಡು. ಅಂಚಾಂಡ ಆಯಗ್ಲ ಸಾರದ ಬನ್ಪೆರಿಗೆ ಧರ್ಮ ಮಾರ್ಗ ನಡಪಲ ಬಣ್ಣದು ಆಯ್ಲ ಪಂಡ್ರೆ ಎಣ್ಣ ಪಣ್ಣೆ ಕೇಣಂದೆಪ್ಪನಾಗ ಆಯನಲ ಶಿರಸ್ಸನ್ನು ಛೇದನ ಮಲ್ಪೆರಿಗೆ. ಐಕ್ಲ ಕೂಡ ಪರಿಹಾರ ತಪ್ಪಾಂಡು ಪಾಪ ಪರಿಹಾರ ಅವಡು ದಾದ ಬೋಡುಗೆ ಎನ್ನಗ ಕುಡರಡ್ಡನೆ ಭೂಮಿ ದಾನ ಕೊರಡಾಂಡು ಭೂಮಿ ಆರಡ ಇಜ್ಜಿ ಇತ್ತಿನ ಭೂಮಿನ ವರ ದಾನ ಕೊರ್ದಾತಂಡು ಕುಡರಡ್ಡನೆ ಭೂಮಿ ಬೋಡು ಬಣ್ಣದು ಪಾತಾಳ ಲೋಕೊಡಿತನ ಚಿತನ ಸಮುದ್ರ ರಾಜಡ ಪ್ರಾರ್ಥನೆ ಮಲ್ತಂದು ಅಪ್ಪೆನ ತರೆಕಡ್ತನ ಚಿತನ ಕೊಡಲಿ ನನ್ನ ಕೈ ಟಿಪ್ಪರೆ ಬಲ್ಲಿ ಒಂದೇನ್ಯಾನು ಎತ್ತದ ಕಡಲಿಗೆ ದಕ್ಕಡು ಏತು ದೂರ ಬೋದು ಬೋರುಣ ಆತು ದೂರದ ಜಾಗ ಎಂಕ್ ಬುಡುಕೊರ್ಲ ಬಣ್ಣದ ಪರಶುರಾಮ ದೇವರು ಕೆಣ್ಣೆಡಸರಾದ ಸಮುದ್ರ ರಾಜೆ ಬುಡ್ಪಾದ ಕೊರ್ತಿನ ಚಿತನ ಈ ಒಂಜಿ ಪರಶುರಾಮ ಸೃಷ್ಟಿ ತುಳುನಾಡು ಪುಣ್ಯ ಭೂಮಿ ಒಂದು ಪರಶುರಾಮ ದೇವರಿಗೆ ತಿಕ್ಕಂಡು ಆರು ಕೂಡ ಯಥಾ ಪ್ರಕಾರ ದಾನ ಕೊರ್ತೇರಿಗೆ. ದಾನ ಕೊರ್ನೆಟ್ಟು ನಿರಂತರವಾದ ಯಾಗ ಯಜ್ಞ ಪೂಜೆ ಪುನಸ್ಕಾರ ಮಾತ ನಡತೊಂದಿಪ್ಪೊಡು ಪಣ್ಪುನಂಚಿತನ ಅರ್ಣ ಇಚ್ಛಾದಿತ್ತನಿಗೆ. ಅಂಜಾಂಡ ಭೂಮಿದ ಅಡಿಟ್ಟಿತ್ತನಂಚಿತನ ಈ ಪಾತಾಳ ಲೋಕ ನಾಗದೇವಿರ್ನಗಲ್ನ ಮೂಲೋಡು ಅರೆಗಾಯನಡಸರಾದ ಆ ನಾಗದೇವಿರ್ನಗಲ್ ಎಂಕಲು ದದನಾದ್ ನನ್ನ ದಾದ ಮಲ್ಪಡೊಂದು ಎನ್ನಗ ನಿಗಲ ನೀರು ಭೂಮಿಡ ಆರಾಧನೆ ಮಲ್ತೊಂದು ಬರ್ಪೇರ ನಂಬೊಂದು ಬರ್ಪೇರ ಅಗಲಗೆ ಎಡ್ಡೆ ಮಲ್ತೊಂದು ಪೂಜೆ ಪುನಸ್ಕಾರನ್ನು ಸ್ವೀಕಾರ ಮಲ್ತೊಂದು ಇಪ್ಲೆ ಮಣ್ಣನ್ ಕಾಪ್ಲೆ ಸತ್ಯನ್ ಕಾಪ್ಲೆ ಅಂತ ಬಂತೇರಿಗೆ. ಅಂಜಾಂಡ ಅಂಚಿತನ ನಾಗನಗಲು ಮಾತ ನೀರ್ದ ಅಡಿಟ್ಟಿತ್ತು ನಗಲು ಈ ಭೂಮಿನ ಬುಡ್ದು ಕೊರನಾಗ ಪೊಯ್ಯಡು ಮಾತ ಪುರೇಡು ಪುರೇಡ್ದು ಒಂಜಾತ ಮೈತ ಚರ್ಮನ ಮಾತ ಲಕ್ಕ ಒಂದು ನಿತ್ತೆರ ಒಡ್ಡು ಲಕ್ಕ ಆತನಿಗೆ ಮಣ್ಣು ಏಪಲ ಪೊಯ್ಯಾದಿಪ್ಪರವಲ್ಲಿ ಪುಣ್ಯ ಭೂಮಿಯಾದ ಎಡ್ಡೆ ಭೂಮಿಯಾದ ಎಂಕುಲಾಗಲಿಗ ಅವೇನು ಒದಗಿಸಾದ ಕೊರಡು ಬಣ್ಣದ ಆ ಮಣ್ಣನ್ನು ಅಂಟು ಮಲ್ಪರೆ ಪುಡೆಕದೇರೆ ಬೆಚ್ಚನ್ ತಡೆ ಉಂಡ್ರೆ ಆತಜಿ ಪುಡೆಕನಾಗ ಮೈತ ಚರ್ಮ ಚೂಲಿ ಮಾತ ಜಾರ್ದು ನೆತ್ತೆರ್ ಬರ್ರೆ ಶುರುವಾತಂಡೆ ಉನ್ನೆಂತು ವಿನಂಚಿತನ ಇಂದ್ರಾದಿಲು ಮಾತ ಅಗಲಗೆ ತಂಪು ಮಲ್ಪಡು ಬಣದ ಪಂಚಾಮೃತ ತನು ಸೇವೆನ್ ಪೂರ ಪೊರ್ತುಡು ಕೊರ್ತೇರಿಗೆ. ಅಂಚಿತನ ತನು ಸೇವೆ ನನ್ನ ಶಾಶ್ವತವಾದ ನಾಗದೇವರಿಗೆ ಪ್ರೀತಿದ ಸೇವೆ ಆದ ನಿರಂತರವಾದ ಈ ಮಣ್ಣಡು ಒದಗದ ಬರಡು ಬಣದು ದೇವರು ಪ್ರತಿಜ್ಞೆಯನ್ನು ಮಲ್ತದ ಅಂಚಿತನ ಒಂಜಿ ಪಾತೆರನ್ನು ಕಶ್ಯಪಾದಿಲ್ಲಡ ದೆತೊನ್ನಡಸರಾದ ಇನ್ನಿಕಲ ತನು ಸೇವೆ ಒರಿದು ವೈದನಿಗೆ. ಪೂರ ನಾಗನಾಗುಲ್ಲಾದಾಗ ಪಿಡೇಕಿನಾಗಲು ಬದುಕೀರಾಗ ಎಣ್ಣಗ ಕೆಲವೊಂಜಿ ನಾಗನಾಗಲು ಸೈಯೋಡಾಂಡು ಸೈತೇರು ಅಂಚಿತನಾಗಲಿಗೆ ಕೂಡ ಯಥಾ ಪ್ರಕಾರ ಆದಾಗ ಕ್ರಿಯೆಲ ಮಲ್ತೇರಿಗೆ. ಅಂಜನೆ ನನ್ನ ಮಿತ್ತಿಗೆ ಪರಶುರಾಮ ಸೃಷ್ಟಿಡಿ ಸೈತಿನ ನಾಗೆ ತಿಕ್ಕಂಡಲಾಗಿ ಕ್ರಿಯೆ ಮಲ್ಪನ ಸಂಪ್ರದಾಯ ಬರಡು ಬಣ್ಣದು ಕೂಡ ಯಥಾ ಪ್ರಕಾರ ಅಗುಲೆ ಮಲ್ತನ್ನ ಅಂಚಿತನ ಪಾತೆರ ನಿಯಮ. ಅಂಜನಮೈ ಪರಶುರಾಮ ಸೃಷ್ಟಿ ನಾಗದೇವರನ ಭೂಮಿ ಆಯ್ನಡಸರಾದ ವಿಶೇಷವಾದ ಮುಲ್ಪ ಮಾತೆರ್ಲಾರ್ನ ಋಣೊಟುಲ್ಲ ಬನ್ಮನ ಭಾವನೆ ಯತ್ಕಿಂಚಿತ್ ರೂಪಡ ಅಂಡಲ ನಾಗದೇವರಿಗೆ ತನು ಸೇವೆಯನ್ನು ಕೊಡ್ದು ಆರಾಧನೆ ಮಲ್ಪೊಡಿಗೆ. ಅಂಜಂಡ ಅನಿದ ದಿನೊಟ ಆ ಭೂಮಿನ ದೆತ್ತೊನ್ನಂಚಿತನ ಋಷಿಮುನಿಕಲ್ನಾಗಲು ಅಗಲ್ನ ಸಂಪತ್ತು ಕೈಕಂಜುಲಿ ಆಯನಡಸರಾದ ಈತ ಜಾಗ ಎನ್ನ ಋಷಿನ ಈತ ಜಾಗ ಎನ್ನ ಋಷಿನ ಅಂತ ಕೈಕಂಜ ವ್ಯಾಪಾರ ಮಲ್ತನಂಚಿತನ ಜಾಗಗ ಗುರ್ತನದಾದ ದೀತೇರಿಗೆ ಎಣ್ಣಗ ಪುಂಚನೆ ಗುರ್ತದೀತೇರಿಗೆ ಈ ಪುಂಚೊಡ್ದು ಈ ಪುಂಚ ಮುಟ್ಟ ಎನ್ನ ಬಂಡದು. ಅದಾಗ ಆ ಪರಿಸರ ಇತ್ತಿನಾಗಲು ಅಡೆಗೆ ಬರ್ತದೆ ಕೈ ಮುಗ್ಗಿನಾಗಲೇ ಪುಂಚದ ಮಣ್ಣನ್ನೇ ಆಗಲು ದೆತ್ತದ ಕೊರದು ನಿಗಲ್ನೆಟ್ ಎಡ್ಡೆ ನಾಗರಣ ಪರಿಹಾರ ಆವಡಂದು ಬಂತರಿಗೆ. ಅಂಚ ಆ ಕಾಲೋಡು ನಂಕ್ ಮಾತ ನಮ್ಮ ಹಿರಿಯರ್ನಾಗಲು ಆ ಪುಂಚದ ಬರಿಟಾಗಳ ಪ್ರಸಾದ ದೆತ್ತೊಂದಿರ ಅಲ್ಪ ಬಕ್ಕ ಕಾಲಕ್ರಮೇಣ ಶಿಲಾ ಪ್ರತಿಷ್ಠೆನ್ ಮಲ್ತದು ನಂಕ ಮೂಲನಾಗಿ ಎಂದ ಅದು ಬತ್ತಂಡು. ನಮ್ಮ ಉದ್ಯೋಗ ವ್ಯವಹಾರ ಇಲ್ಲಿ ಕಟ್ಟೊಂದಿತ್ತು ನಾ ಜಾಗಡಿತ್ತು ನಾ ನಾಗದೇವರು ನಂಕ ಜಾಗದ ನಾಗದೇವರಿಂದ ಆತಂಡು. ಅಂಚ ಮೂಲ ನಾಗದೇವರಿಗೆ ಜಾಗದ ನಾಗದೇವರಿಗೆ ತನು ಸೇವೆನ್ ಮಲ್ತೊಂದು ಬರ್ಪನ ನಿಯಮ ಆನಿಡ್ದಿನ ಮುಟ್ಟ ಬೈದಂಡು. ಅಂಚನೆ ಈ ಜಾಗದ ನಾಗದೇವರನ ಋಣ ನಮ್ಮ ಮಿತ್ತುಂಡು ನಿಗಲಿಗೆ ಮಾತ ಒಂದು ಮೂಲನಾಗೆ ಜಾಗದ ನಾಗೆ ಅಂಜತನ ನಾಗದೇವರನ ಅನುಗ್ರಹಸ್ರಾದ ಇನ್ನು ಕೋಟೆಡ್ ಮಾತ ನಮ್ಮ ಈ ಸ್ಥಿತಿ ಉಲ್ಲ ಕೆರೆ ನೀರನ್ನು ಕೆರೆಗೆ ಜಲ್ಲಿ ಬಂಡಿಲಕ್ಕ ದೇವರ ಕೊರಿಂಚಿತಿ ಸಂಪತ್ತನ್ನು ನಮ್ಮ ಒಂಚೂರಾಣ್ಲ ದೇವರೇ ಕೊರಡು ಬರ್ಮನ ಸದುದ್ದೇಶ ಒಂದು ಯಥಾಶಕ್ತಿಡು ಯಥಾಭಕ್ತಿಡು ನಮ್ಮ ದೇವರನ್ನು ಆರಾಧನೆ ಮಲ್ತೊಂದು ಬೈದಾರೆ. ಅಂಚನೆ ವಾರ್ಷಿಕವಾದ ಆಪನಂಚಿತನ ವರ್ಧಂತಿದ ಪರ್ವಕಾಲಡು ನಾಗದೇವರನ ಬಿಂಬಡು ವಿಶೇಷವಾಯಿನ ಕಲಾ ಚೈತನ್ಯ ಅಭಿವೃದ್ಧಿಯಾದ ಬರಡು ನಮ್ಮ ಓಲಂತದ ಕೈ ಮುಗ್ಗಿಂಡಲ ನಂಗೆ ದೇವರನ ಅನುಗ್ರಹಡು ಬನ್ಮನ ಉದ್ದೇಶ ಒಂದು ಇನ್ನಿತ್ತ ದಿನ ವಾರ್ಷಿಕವಾಯಿನ ವರ್ಧಂತಿದ ವಿಚಾರವಾದ ನಾಗದೇವರಿಗೆ ಪ್ರೀತಿದ ಪುಣ್ಯವಾಚನ ಸಹಿತವಾದ ಕಲೆತ ಅಭಿವೃದ್ಧಿಗೆ ನೌಕ ಪ್ರಧಾನ ಕಲಶಾಭಿಷೇಕ ಪಂಚಾಮೃತ ತನು ಸೇವಾದಿಲೇನ್ ಮಾತ ಪ್ರಸನ್ನ ಪೂಜೆನ್ ಮಾತ ಶ್ರದ್ಧಾ ಭಕ್ತಿ ಪೊರ್ಲುಡು ಪ್ರತ್ಯೇಕ ಪ್ರತ್ಯೇಕವಾಯಿನ ಚಿತ್ರ ಯಜಮಾನ ವರ್ಗದಾಗಲು ದುಮ್ಮಂತದ್ದು ಮಲ್ಪಾದರು. ಅಂಚನೆ ರಡ್ಡು ಜನ ಪ್ರತ್ಯೇಕವಾಯಿನ ಪ್ರಾರ್ಥನೆ ಒಂದು ಜಾತಕ ದೋಷಗೂ ವಂಶಾಭಿವೃದ್ಧಿಗೆ ಪಣ್ಯಂಚಿತನ ಪರಕೆಗೋಸ್ಕರ ಸಮರ್ಥನದ ಕಟ್ಲೆಡ್ಲ ಭಾಗಿಯಾತೇರು. ಅಂಜ ನಾಗದೇವರಿಗಿನಿ ಶ್ರದ್ಧಾಭಕ್ತಿ ಪುರಸ್ಸರವಾದ ಮಾತಿರ್ಲ ಮಲ್ತನಾಂಚಿತನ ಯಥಾಶಕ್ತಿ ಪೂಜಾದಿಲು ನಮ್ಮ ಮಲ್ತನಾಂಚಿತನ ಪುಣ್ಯಾವಾಚನ ನೌಕ ಪ್ರಧಾನ ಹೋಮ ಕಲಶಾಭಿಷೇಕ ಇಂಚಿತ್ತಿ ಪೂಜೆಲಡ್ದಸರಾದ ನಾಗದೇವರಿಗೆ ಸಂತೋಷ ಆವಡು. ಅಂಚನೆ ದೇವಿನ ದುರ್ಗೆನ ವರ್ತನ ಪುಂಜವನ ದಾದನ್ನ ಮನದಲ್ಲ ಶಾಪಕೋಪಲು ತೆರಿಯಂದೆ ಆತನಂಚಿತನ ತಪ್ಪಲು ಮಾತ ಇತ್ತಂಡ ಆಯ್ತ ಕ್ಷಮಾಪಣೆಗೋಸ್ಕರ ಮಲ್ತನಂಚಿತನ ದುರ್ಗಾ ಹೋಮದ ದಸರಾದ ದುರಿತನ ಮಾತ ದುರ್ಗತಿನ ಮಾತ ಆ ಮಹಾತಾಯಿ ಪರಿಹಾರ ಮಲ್ಪಾದ ಕೊರದು ಈ ಜಾಗನ ನಂಬೊಂದು ಬತ್ತಿಂಚಿತ್ತಿ ಪ್ರತಿಯೊಂದು ಸಂಸಾರ ಕುಟುಂಬದಾಗಲೆಗಲ ಎಡ್ಡೆ ರೀತಿಯ ಆಯುಷ್ಯ ಆರೋಗ್ಯ ಭಾಗ್ಯ ವಿದ್ಯೆ ಬುದ್ಧಿ ಉದ್ಯೋಗ ವ್ಯವಹಾರಡು ಮಾತ ಅಭಿವೃದ್ಧಿಯನ್ನು ತೋಜಪಾದು ಸಾತ್ವಿಕ ವಾಂಚಿತಿ ಸಂಪತ್ತಿನ ತೋಜಪಾದು ಮೇಲ್ಕಾಲಗು ಆಯಾಯ ಕಾಲಗು ಆವಡಾಯನ ಚಿತ್ರ ಶುಭ ಶೋಭನಾದ ಎಡ್ಡೆ ಮೇಲಿಲ್ಲ ದೇವೇರ್ ಮಾತ ಪುರ್ಲುಡು ಮಲ್ಪಾದ ಕೊರ್ದು ನಾಗದೇವರನ ಕೆಲಸ ಆವಡು ಅಥವಾ ಬೇತ ಕರ್ತವ್ಯ ಆವಡು ಆಯಾಯ ಕಾಲಗು ಮಲ್ಪಾರೆ ಬೋಡಾಪಿನ ಚಿತ್ರನ ಶಕ್ತಿ ಭಕ್ತಿನ್ಲ ದೇವರು ಒದಗಿಸಾದ ಕೊರ್ದು ಎಂಕ್ಲು ನಾಗದೇವರನ್ನ ಆರಾಧನೆ ಮಲ್ತ ನಡಸರಾದು ದುಂಬುಡ್ದ ಎಡ್ಡೆ ಉಳ್ಳಗೆ ನಮ್ಮ ಜೋಕುಲು ನಮರ್ದ ಎಡ್ಡೆ ಆಪಿನ ಚಿತನ ಪೊರ್ಲು ಬಲ್ಕೆ ಧೂಪನ ಯೋಗನು ದೇವರು ಕೊರೊಂದುಲ್ಲರಿಗೆ ಬನ್ಬೆಂಚಿತಿ ಪಾತೆರ ನಿಗಲ್ನ ಬಾಯಡ್ ಬರ್ಪಿಲಕ್ಕ ನಿಗಲ್ನ ನಿಗಲ್ನ ಮನಸ್ಸುಡು ಈ ಪೊರ್ತುಡು ದಾದ ಮಾತ ನಿಗಲ್ನ ಕಷ್ಟ ಉಂಡು ನಿರ್ನನ್ವರ ಅಂಚಿತನ ಕಷ್ಟನ್ ಮಾತ ದೇವರ ಪರಿಹಾರ ಮಲ್ಪಾದ ಕೊರಡು ದಾದ.